ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ತಮ್ಮಲೇ ನೋಡಿರ್ತಾರ, ಗಿಲ್ಲಿ ಕಾವ್ಯ ಪರ ನಿಂತ ರಕ್ಷಿತಾ ಯಾವ ಕಾರಣಕ್ಕೆ ನಿಲ್ತಾರೆ, ಟಾಸ್ಕ್ ಅಲ್ಲಿ ಯಾವ ರೀತಿ ಎಲ್ಲ ಹೆಲ್ಪ್ ಮಾಡ್ತಾರೆ, ಅದಾದ್ಮೇಲೆ ಮನೆ ಮಂದಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ರೆ ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಯಾವ ಕಾರಣಕ್ಕೆ ಬೇಸರವನ್ನು ವ್ಯಕ್ತಪಡಿಸಿದ್ರಲ್ಲ ಏನೆಲ್ಲ ಆಯ್ತಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ನಿನ್ನೆ ಬಾಲ್ ಟಾಸ್ಕ್ ಇರುತ್ತೆ. ಆ ಬಾಲ್ ಟಾಸ್ಕ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಕ್ಷಿತಾ ಮಾಳು ಗೆದ್ದಿದ್ದಾರೆ. ಯಾವ ರೀತಿ ಅಂದ್ರೆ, ಮುಖ್ಯವಾಗಿ ಗಿಲ್ಲಿ ಕಾವ್ಯ ನಾಲ್ಕು ಬಾಲ್ ಇರ್ತವೆ, ಅದಾದ್ಮೇಲೆ ರಕ್ಷಿತಾ ಮಾಳು ನಾಲ್ಕು ಬಾಲ್ ಇರ್ತವೆ. ಆ ನಾಲ್ಕು ಬಾಲ್ ನಾಲ್ಕು ಬಾಲ್ ಇದ್ದಾಗ ಸ್ಪಂದನ ಅವ್ರದ್ದು ಇಂಜುರಿ ಆಗುತ್ತೆ. ಇಂಜುರಿ ಆದ್ಮೇಲೆ ಆ ಎರಡು ರೌಂಡ್ಗೆ ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಆದ್ಮೇಲೆ ಏನಾಗುತ್ತೆ ಅಂದ್ರೆ, ಆ ಟೈಮ್ಲೆ ನಮ್ಮ ರಜತ್ ರಜತ್ ಅವ್ರಿಗೂ ಇಂಜುರಿ ಆಗಿರುತ್ತೆ. ಸ್ಟಾಪ್ ಮಾಡಿದ್ಮೇಲೆ ಅಲ್ಲಿನ ಕಂಟೆಸ್ಟ್ಗಳು ಇರ್ತಲ್ಲ, ಇನ್ನು ಬೇರೆ ಬೇರೆಯವ್ರು ಇರ್ತಾರಲ್ಲ, ಆ ಬೇರೆ ಬೇರೆಯವ್ರು ಇದ್ದಾಗ ಏನಾಗುತ್ತೆ ಅಂದ್ರೆ, ಅವರು ಯಾರಲ್ಲಿ ಒಬ್ರು ಸಪೋರ್ಟ್ ಮಾಡಿದ್ರು ಟೈ ಆಗಿರುತ್ತೆ. ಟೈ ಆಗಿರೋ ಕಾರಣ ಒಂದು ರಿಸಲ್ಟ್ ಅನೌನ್ಸ್ ಮಾಡಲೇಬೇಕು. ಆ ರಿಸಲ್ಟ್ ಅನೌನ್ಸ್ ಮಾಡೋಕ್ಕೋಸ್ಕರ ಏನ್ ಮಾಡ್ತಾರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಅನೌನ್ಸ್ಮೆಂಟ್ ಬರುತ್ತೆ. ಏನಂದ್ರೆ, ನೀವು ಗಿಲ್ಲಿ ಕಾವ್ಯ ಸಪೋರ್ಟ್ ಮಾಡ್ತೀರಾ ಇಲ್ಲ ರಕ್ಷಿತಾ ಮಾಳು ಸಪೋರ್ಟ್ ಮಾಡ್ತಾ ಕೇಳಿದಾಗ ಅಲ್ಲಿ ಸೂರಜ್ ಆಗಿರ್ಬೋದು, ಅಶ್ವಿನಿ ಅವ್ರ ಹತ್ರ ಒಂದು ಬಾಲ್ ಇರುತ್ತೆ, ಸೂರಜ್ ಹತ್ರ ಎರಡು ಬಾಲ್ ಇರುತ್ತೆ, ಅದೇ ರೀತಿಯಾಗಿ ಅಭಿಷೇಕ್ ಅವ್ರ ಹತ್ರ ಒಂದು ಬಾಲ್ ಇರುತ್ತೆ. ಬಟ್ ರಕ್ಷಿತಾ ಮತ್ತೆ ಸಾರಿ ಚೈತ್ರ ರಜತ್ ಹತ್ರ ಜೀರೋ ಇರುತ್ತೆ. ಬಟ್ ಇವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಗಿಲ್ಲಿ ಕಾವ್ಯಗೆ ಯಾರು ಸಪೋರ್ಟೇ ಮಾಡಲ್ಲ. ಈ ಮೂರು ಜನ ಕೂಡ ರಕ್ಷಿತಾ ಮಾಡೋರು ಸಪೋರ್ಟ್ ಮಾಡ್ತಾರೆ. ಏನಕ್ಕಂದ್ರೆ ಕಾವ್ಯ ಗಿಲ್ಲಿ ಕ್ಯಾಪ್ಟನ್ ಆಗಿ ಡಿಸರ್ವಿಂಗ್ ಇಲ್ಲ, ಆದ ಕಾರಣ ನಾವು ಅವರಿಗೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಅವ್ರು ಸಪೋರ್ಟ್ ಮಾಡ್ತಾರೆ ಬಾಲ್. ಆದ ಕಾರಣ ಅವ್ರ ಬಾಲ್ ಹೆಚ್ಚಾಗುತ್ತೆ. ಆ ಬಾಲ್ ಹೆಚ್ಚಾಗಿರೋ ಕಾರಣ ಅವ್ರು ಏನ್ ಮಾಡ್ತಾರೆ, ರಕ್ಷಿತಾ ಮಾಳು ಟಾಸ್ಕ್ ವಿನರ್ ಅಂತ ಘೋಷಣೆ ಬರುತ್ತೆ. ಟಾಸ್ಕ್ ವಿನರ್ ಘೋಷಣೆ ಆದ್ಮೇಲೆ ಯಾರನ್ನಾದ್ರೂ ಒಬ್ಬರನ್ನ ಟಾಸ್ಕ್ ಇಂದ ಹೊರಗಡೆ ಇಡಬೇಕು, ಒಂದು ಜೋಡಿನ. ಆ ಟೈಮಲ್ಲಿ ಎಲ್ಲ ಏನ್ ಮಾಡಿರ್ತಾರೆ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇವರು, ನಾವು ಮಾಳುಗೆ ಮತ್ತು ರಕ್ಷಿತ್ ಸಪೋರ್ಟ್ ಮಾಡೀವಿ, ಈ ಟಾಸ್ಕ್ ಇಂದ ಗಿಲ್ಲಿ ಕಾವ್ಯನ ಹೊರಗಿರ್ತಾರೆ ಅಂತ ಎಲ್ಲ ತುಂಬಾ ಆಲೋಚನೆ ಮಾಡಿರ್ತಾರೆ, ತುಂಬಾ ಥಿಂಕಿಂಗ್ ಎಲ್ಲ ಮಾಡಿರ್ತಾರೆ. ಬಟ್ ಅಲ್ಲಿ ರಕ್ಷಿತಾ ಮಾತ್ರ ತುಂಬಾ ಒಂದು ಟ್ವಿಸ್ಟ್ ಕೊಡ್ತಾರೆ ಅಂತ ಟರ್ನ್ ಟರ್ನ್ ಪಾಯಿಂಟ್ ಕೊಡ್ತಾರೆ ಅಂತ ಹೇಳ್ಬೋದು. ಏನಕ್ಕಂದ್ರೆ ಇವರೆಲ್ಲ ಅವರಿಗೆ ಸಪೋರ್ಟ್ ಮಾಡ್ತಾರೆ, ಇವ್ರ ಪ್ರಕಾರ ಗಿಲ್ಲಿ ಕಾವ್ಯನ ಹೊರಗಿಡ್ಬೇಕಂತ ಅನ್ಕೊಂಡಿರ್ತಾರೆ. ಬಟ್ ರಕ್ಷಿತಾ ಮಾತ್ರ ಆ ರೀತಿ ಥಿಂಕಿಂಗ್ ಮಾಡಲ್ಲ. ಇವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ದಾರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಬರಕ ಬಂದಿರೋ ಕಾರಣ ಇವ್ರನ್ನ ಹೊರಗಡೆ ಇಡ್ತೀನಿ, ಕಾವ್ಯನ ಗಿಲ್ಲಿನ ಇನ್ನೂ ಟಾಸ್ಕ್ ಆಡಲ್ಲ ಅಂತೇಳಿ ಒಂದು ಟ್ವಿಸ್ಟ್ ಕೊಡ್ತಾರೆ. ಈ ಟ್ವಿಸ್ಟ್ಗೆ ಅಲ್ಲಿನ ಬಿಗ್ ಬಾಸಿನ ಕಂಟೆಸ್ಟೆಂಟ್ಗಳು ಬೇಜಾರು ವ್ಯಕ್ತಪಡಿಸ್ತಾರೆ. ಕಾರಣ ಏನಂದ್ರೆ, ನಾಮಿನೇಟ್ ಮಾಡೋಕಾದ್ರೆ ಗಿಲ್ಲಿನ ಕಾವ್ಯನ ನಾಮಿನೇಟ್ ಮಾಡ್ತೀರಾ, ಈ ಕ್ಯಾಪ್ಟನ್ ಅಂತ ಬಂದಾಗ ಅವ್ರು ಸಪೋರ್ಟ್ ಮಾಡ್ತೀಯಾ, ನೀನು ಯಾರ ಕಡೆ ಹೇಗೆ ಯಾವಾಗ ಆಟ ಆಡ್ತೀಯ ಅಂತೇಳಿ ವ್ಯಕ್ತಪಡಿಸ್ತಾರೆ. ನೀನು ಫೇಕು ಇನ್ನೊಂದು ಇನ್ನೊಂದು ಏನೇನೋ ಎಲ್ಲ ಅಂತಾರೆ. ಬಟ್ ಮಿಡ್ ನೈಟ್ ಅಲ್ಲಿ ತುಂಬಾ ಅಳ್ತಾ ಇರ್ತಾರೆ. ನಾನು ಆಲ್ರೆಡಿ ನಿಮ್ಗೆ ಕೊಟ್ಟಿದ್ದೆ, ಬಟ್ ಅದು ಕ್ಲಾರಿಟಿ ಇರಲ್ಲ ಅಂತ ಈ ವಿಷಯ ವಿಡಿಯೋ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ಟಾಸ್ಕ್ ಅಲ್ಲಿ ಅವರೆಲ್ಲ ಹೆಲ್ಪ್ ಮಾಡಿರ್ತಾರೆ, ಅವ್ರನ್ನ ಹೊರಗಿಡ್ಬೇಕಂತ ಹೇಳ್ತಾರೆ. ಬಟ್ ರಕ್ಷಿತಾ ಮಾತ್ರ ಬೇರೆನೆ ಥಿಂಕಿಂಗ್ ಮಾಡುತ್ತೆ. ಏನಕ್ಕಂದ್ರೆ ಗಿಲ್ಲಿ ಕ್ಯಾಪ್ಟನ್ ಆವಾಗ ನಾನು ನೋಡ್ಬೇಕು, ಗಿಲ್ಲಿ ಕ್ಯಾಪ್ಟನ್ ಆಗ್ಬೇಕಂತ ನನ್ಗೆ ಆಸೆ ಇತ್ತು, ಅದಕ್ಕೋಸ್ಕರ ನಾನು ಚೇಂಜ್ ಮಾಡಿದೆ ಅಂತೇಳಿ. ಬಟ್ ಆ ನಿರ್ಧಾರನ ಅಲ್ಲಿನ ಕಂಟೆಸ್ಟೆಂಟ್ಗಳು ಒಪ್ಪಲ್ಲ. ಕಾರಣ ಏನಂದ್ರೆ, ಅವರು ಟಾಸ್ಕ್ ಆಡೋಕ್ಕೆ ಆಗಿರ್ಬೋದು, ಕ್ಯಾಪ್ಟನ್ ಆಗಿ ಆಗಿರ್ಬೋದು, ನಾಲಾಯಕ್ ಇದ್ದಾರೆ, ಅರ್ಹರಿಲ್ಲ ಅವನ ಥರ ನೀನು ಅವ್ರನ್ನ ಯಾಕೆ ಯಾವ ರೀತಿ ನೀನು ಹೊರ ಯಾಕೆ ಹೊರಗೆ ಇಡ್ಲಿಲ್ಲ ಅಂತ ಕ್ವಶನ್ ಮಾಡ್ತಾ ಇದ್ರೆ ಅದಕ್ಕೆ ತುಂಬಾ ಕ್ರೈಂಗ್ ಮಾಡ್ತಾ ಇದ್ರು, ಅಳ್ತಾ ಇದ್ರು ಅಂತಲ್ಲ. ನಾನು ಹೇಳಿದ್ದೆ ಆಲ್ರೆಡಿ ನಿಮಗೆ ಮಿಡ್ ನೈಟ್ ಒಂದು ಮಧ್ಯರಾತ್ರಿಯ ಮಾತುಗಳ ಒಂದು ಎಪಿಸೋಡ್ ಬರುತ್ತಲ್ಲ, ಮಧ್ಯರಾತ್ರಿ ಒಂದು ವಿಡಿಯೋ ಬರುತ್ತಲ್ಲ ಅಂದು, ಆ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ. ಈಗ ಅದೇ ಆಗ್ತಾ ಇದೆ. ಬಟ್ ಸೆಕೆಂಡ್ ಟಾಸ್ಕ್ ಅಲ್ಲಿ ಮಾತ್ರ ಆ ಕಾವ್ಯನ ಗಿಲ್ಲಿನ ಹೊರಗಡೆ ಅಂತೆಲ್ಲ ಬರ್ತಾ ಇದೆ ಗುರು. ನೋಡ್ಬೇಕು. ನನ್ನ ಪ್ರಕಾರ ಆದ್ರೆ ಆ, ರಾಶಿಕಾ ಸೂರಜ್ ಅಂತ ಹೇಳಿದ್ದೆ ಲೈವ್ ಬಂದಾಗ. ಬಟ್ ಈಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಸ್ವಲ್ಪ ಮಾಹಿತಿ ಸಿಗ್ತಾ ಇದೆ. ಆವಾಗಂತೂ ತಪ್ಸ್ಕೊಂಡಿದ್ದೇನೆ, ಈ ಮತ್ತೆ ತಪ್ಸ್ಕೊಳಕ್ ಚಾನ್ಸಸ್ಸೇ ಇಲ್ಲ. ಅವನೇ ಹೊರಗಿರ್ತಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಕನ್ಫರ್ಮೇಶನ್ ಅಂತೂ ಇಲ್ಲ. ದಯವಿಟ್ಟು ಫಸ್ಟ್ ಟಾಸ್ಕ್ ಅಲ್ಲಿ ಮಾತ್ರ ಇದು ನಡೆದಿದೆ. ರಕ್ಷಿತ್ ಅವರು ಒಂದು ಒಳ್ಳೆ ಸ್ಟ್ಯಾಂಡ್ ತಗೊಂಡಿದಾರ. ಮತ್ತೆ ಯಾವ ರೀತಿ ಅನ್ಸಂತ ನೀವು ಕಮೆಂಟ್ ಮಾಡಿ. ಮುಖ್ಯವಾಗಿ ಏನಂದ್ರೆ ಮೊನ್ನೆ ರಕ್ಷಿತ್ ಅವರು ಆ ರೀತಿ ಮಾತಾಡಿದಾಗ, ನಾಮಿನೇಟ್ ಮಾಡಿದಾಗ, ರೀಸನ್ಸ್ ಎಲ್ಲ ಕೊಟ್ಟಾಗ ಅದು ಸ್ವಲ್ಪ ನೆಗೆಟಿವ್ ಆಗಿತ್ತು ಗಿಲ್ಲಿ ರಕ್ಷಿತಾ ಅಂತ ತಗೊಂಡಾಗ. ಈಗ ಮತ್ತೆ ಅವರಿಬ್ರು ಬಾಂಡ್ ಒಂದಾಗಿದೆ. ಕಾವ್ಯ ಗಿಲ್ಲಿ, ಕಾವ್ಯ ರಕ್ಷಿತಾ, ಕಾವ್ಯ ಗಿಲ್ಲಿ ರಕ್ಷಿತಾ ರಘು ಅಂತ ಸಖತ್ತಾಗಿದೆ. ನೋಡೋಣ. ಮತ್ತೆ ನಿಮ್ಗೆ ಅನ್ಸಂತ ಕಮೆಂಟ್ ಮಾಡಿ. ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.